ಎಲ್ರಿಗೂ ನಮಸ್ಕಾರ. Rj Bahadur ಅಂತ ಒಂದು ಕವನ. ಬಿಸಿಲು ತಂಪಾಗೋ ಸಮಯ, ಚಂದ್ರ ಬಿಸಿಯಾಗೋ ಸಮಯ, ಆಗದಿರುವುದು ಆಗುವುದು ಕೇಳಯ್ಯ, ನಂಬಿಕೆ ಮುಖ್ಯವಯ್ಯ, ಮೂಡರು ಯಾರಿಹರಯ್ಯ, ಮನೆಯ ಮಾಳಿಗೆಯೇ ಮರ್ಯಾದೆಯಯ್ಯ, ಮನಸ್ಸಿನ ನೆಮ್ಮದಿಯೇ ಶೃಂಗಾರವಯ್ಯ, ಮರೆತು ಬಾಳದಿರಿ ಇದು ನಶ್ವರದ ಜಗವಯ್ಯ, ಮರೆತು ಬಾಳದಿರಿ ಇದು ನಶ್ವರದ ಜಗವಯ್ಯ. ನಂಬಿಕೆ ಇಲ್ಲದಿದ್ದರೆ ಉಸಿರಾಡಲು ಕೂಡ ಆಗಲಾರದಯ್ಯ, ನಂಬಿಕೆಯೊಂದಿದ್ದರೆ ಜಗದ ನಿಯಮವೇ ಬದಲಾಗಬಹುದಯ್ಯ, ನಂಬಿಕೆ ಇರದಿದ್ದರೆ ಉಸಿರಾಡಲು ಸಾಧ್ಯವಿಲ್ಲವಯ್ಯ, ನಂಬಿಕೆ ಹೊಂದಿದ್ದರೆ ಜಗದ ನಿಯಮವೆಲ್ಲ ಬದಲಾಗಬಹುದಯ್ಯ, ಜಗದ ನಿಯಮವೆಲ್ಲ ಬದಲಾಗಬಹುದಯ್ಯ ಅಂತ ಹೇಳ್ತಾ ನನ್ನ ಈ ಕವನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನನ್ನ ಈ ಕವನದಲ್ಲಿ ಸ್ವಲ್ಪ ಆದರೂ ಏನಾದರೂ ಅರ್ಥ ಇದೆ ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ಮಾತ್ರ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆನಪಿರಲಿ, Rj Bahadur ಅಂತ. ಧನ್ಯವಾದ.